ನಮಸ್ಕಾರ, ಕನ್ನಡ ರಾಘು ಅಂತ ಮಾತಾಡ್ತಿರೋದು. ಇದು ನಿಮ್ಮ ವಾಹಿನಿ. ಧರ್ಮ, ನ್ಯಾಯ, ನಿಷ್ಠೆ ಅಂತ ಏನು ಈ ಮೂರು ಸ್ಲೋಗನ್ ಇಟ್ಕೊಂಡು ಇವತ್ತಿನ ದಿವಸ ಯೂಟ್ಯೂಬ್ ಅನ್ನೋ ಒಂದು ಹೊಸ ಚಾನಲ್ನ ಓಪನ್ ಮಾಡಿದೆ. ನಮ್ಮ ಕಡೆಯಿಂದ ಇವ್ರಿಗೆ ಒಳ್ಳೆಯದಾಗಲಿ, ಶುಭವಾಗಲಿ, ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನೀವು ಸಹ ನೋಡಿ ಸಹಕರಿಸಿ. ಇದು ನಮ್ಮೆಲ್ಲ ನೆಚ್ಚಿನ ಗೆಳೆಯರು ಸೇರಿ ಮಾಡ್ತಾರೆ ಈ ಒಂದು ವಾಹಿನಿನ. ಶುಭವಾಗಲಿ ಅಂತ ನಾನು ಆಶಿಸ್ತೇನೆ. ಧನ್ಯವಾದಗಳು.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಹುಡುಗ ಕಿಶೋರ್. ಇದು ನಿಮ್ಮ ವಾಹಿನಿ ನೆನಪಿನ ದೋಣಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಪ್ರತಿದಿನ ಪ್ರತಿಕ್ಷಣ ನಮ್ಮೆಲ್ಲರ ಜೀವನ ಅದೆಷ್ಟೋ ಅನುಭವಗಳ ಸಮ್ಮಿಲನ. ಅಂತಹ ಅದ್ಭುತ ಅನುಭವಗಳನ್ನು ಇವತ್ತು ಮುಖ್ಯ ಅತಿಥಿಗಳಾಗಿರುವ ರಾಘವೇಂದ್ರ ಅವರು ನಮ್ಮ ಜೊತೆ ಇದ್ದಾರೆ. ಅವರ ಮೂಲ ಹೆಸರು ರಾಘವೇಂದ್ರ, ಆದರೆ ಜನಗಳು ಅವ್ರನ್ನ ಕರೆಯೋದೇ ಕನ್ನಡದ ರಾಘವೇಂದ್ರ ಅಂತ. ಸೊ ಏನಕ್ಕೆ ಬಿಡ್ದು ಅಂತ ಅವ್ರ ಜೊತೆ ಮಾತಾಡೋಣ ಬನ್ನಿ. ಸರ್ ನಮಸ್ಕಾರ. ಸರ್ ಸರ್ ರಾಘವೇಂದ್ರ ಅವರೇ, ನಿಮ್ಮ ಹೆಸರು ಬರೀ ರಾಘವೇಂದ್ರ, ಆದರೆ ಕನ್ನಡದ ರಾಘವೇಂದ್ರ ಅಂತಲೇ ಎಲ್ಲ ಕಡೆ ಫೇಮಸ್ ಆಗಿದ್ದೀರಾ.
ನಮಸ್ಕಾರ. ಹೌದು
ಫೇಸ್ಬುಕ್ಕಲ್ಲೂ ಫೇಮಸ್ಸು ಮತ್ತು ಸೋಷಿಯಲ್ ಮೀಡಿಯಲ್ಲೂ ಫೇಮಸ್ ಆಗ್ತಾ ಇದ್ದೀರಾ.
ಹೌದು.
ಸೊ ಅದಕ್ಕೇನಕ್ಕೆ ಸರ್ ಕಾರಣ ಕನ್ನಡದ ರಾಮು ಅಂತ ಕರೆಯೋಕೆ ಏನು ಕಾರಣ ಕನ್ನಡದ ರಘು ಅಂತ?
ಯಾಕಂದರೆ ಕನ್ನಡದ ಬಗ್ಗೆ ಒಂದು ಹೋರಾಟ ಮಾಡಬೇಕು ಅಂದರೆ ಎಲ್ರಿಗೂ ಕೆಚ್ಚದೆ ಇರಬೇಕು. ಒಂದು ತಾಯಿ ಭುವನೇಶ್ವರಿಯ ಆಶೀರ್ವಾದ ಸಿಗಬೇಕು ಅಂದರೆ ಎಲ್ರಿಗೂ ಸಾಮಾನ್ಯ ಸಿಗಲ್ಲ.
ಹ್ಞೂ 100%.
ಅಂಥ ಆಶೀರ್ವಾದ ನನಗೆ ಸಿಕ್ಕಿದೆ. ಜೊತೆಗೆ ಕನ್ನಡದ ಬಗ್ಗೆ ಕೆಚ್ಚದೆ ಇಟ್ಕೊಂಡು ಏನೇ ಒಂದಾಗಲಿ ಕನ್ನಡದ ಹೋರಾಟ ಮಾಡೋದ್ರ ಜೊತೆಗೆ ಕನ್ನಡಿಗರು ನೆಲ ಜಲ ಯಾವುದೇ ಒಂದು ವಿಷಯಕ್ಕೆ ಬಂದ್ರೂ ನಾನು ಮುಂದೆ ಇರ್ತೀನಿ.
ಹ್ಞೂ ಹ್ಞೂ ಓಕೆ.
ಮುಂದೆ ಇರೋದ್ರ ಜೊತೆಗೆ ಇನ್ನೊಂದೇನು ಅಂದರೆ ನನ್ನ ಜೊತೆ ಇರೋಂಥ ಎಲ್ಲ ಸ್ನೇಹಿತರನ್ನ ನನ್ನ ಜೊತೆ ಸಾಗಿಸ್ತಾ ಇದ್ದೀನಿ.
ಹ್ಞೂ
ಹಾಗಾಗಿ ಕನ್ನಡ ರಾಗು ಯಾಕಾದೆ ಅಂದರೆ ಕನ್ನಡದ ಬಗ್ಗೆ ಹೆಚ್ಚು ನಾನು ಆಸಕ್ತಿ ಇಟ್ಕೊಂಡಿದ್ದೆ.
ಹ್ಞೂ
ನಾನು 5ನೇ ಕ್ಲಾಸಲ್ಲಿ ನನಗೆ ಏನಾಯಿತು ಅಂದರೆ ಇಂಗ್ಲೀಷ್ ಒಂದು ಪೇಪರ್ ಬರೀತಾ ಇದ್ದೆ.
ಹ್ಞೂ ಹ್ಞೂ
What is your name ಅಂತ ಒಂದು ಕ್ವಶನ್ ಬಂದಿತ್ತು.
ಓಕೆ.
ಅದರಲ್ಲಿ my name is ಅಂತ ಬರೆದ್ಬಿಟ್ಟು ಲಾಸ್ಟಿಗೆ ಕನ್ನಡದಲ್ಲಿ ರಾಘವೇಂದ್ರ ಅಂತ ಬರೆದಿದ್ದೆ.
ಹ್ಞೂ ಸೂಪರ್.
ಹಾಗಾಗಿ ಅವತ್ತಿಂದಲೂ ಅಷ್ಟೇ ಇವನಿಗೆ ಸ್ವಲ್ಪ ಕನ್ನಡದ ಬಗ್ಗೆ ಆಸಕ್ತಿ ಜಾಸ್ತಿ ಅಂತ ಒಂದು ಬಂತು.
ಹ್ಞೂ ಹ್ಞೂ
ಆಮೇಲೆ ಒಂದು ಡಾಲರ್ ಒಂದು ಮಾಡಿಸಿದೆ, ಇದು ಕನ್ನಡಿಗ ಅಂತ. ಇದುವರೆಗೂ ಯಾರೂ ನೋಡಿಲ್ಲ, ತುಂಬ ಜನ ನೋಡಿ ಹೇಳ್ತಾರೆ ತುಂಬ ಚೆನ್ನಾಗಿದೆ, ನೀವು ಮಾಡಿಸಿದ್ದೀರಾ ಕನ್ನಡಿಗ ಅಂತ ಈ ಡಾಲರು.
ಹ್ಞೂ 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 ಕನ್ನಡಿಗ ಅಂತ ಡಾಲರ್ ಇದೆಯಾ ಸರ್? ಡಾಲರ್, ಓಕೆ, ಕನ್ನಡಿಗ ಅಂತ, ಓಕೆ, ಸೂಪರ್.
ಹಾಗಾಗಿ ಅದಾದಮೇಲೆ ಎಲ್ಲರೂ ಕನ್ನಡದ ಬಗ್ಗೆ ಹೋರಾಟ ಮಾಡ್ತಿರೋದ್ರಿಂದ ಕನ್ನಡ ಅಂತಲೇ ಫಿಕ್ಸ್ ಮಾಡಿಬಿಟ್ರು ಸ್ಟಾರ್ಟಿಂಗು.
ಹ್ಞೂ ಹ್ಞೂ
ಕನ್ನಡ ರಾಗು ಅಂತ ಹೆಸರಾಗೋಗೋಯ್ತು.
ಓಕೆ ಸರ್, ನೀವು ಹೇಳ್ದಂಗೆ ಓಕೆ, ನಿಜವಾಗ್ಲೂ ನೀವು ಕನ್ನಡದ ರಘು ಅಂತಲೇ ಹೆಸರು ಪಡ್ಕೊಂಬಂದಿದ್ದೀರಾ. ತಾಯಿ ಭುವನೇಶ್ವರಿನ ಸೇವೆ ಮಾಡೋಕ್ಕೆ ತುಂಬ ಜನಕ್ಕೆ ಅವಕಾಶ ಸಿಗಲ್ಲ, ಆದರೆ ಅವಕಾಶ ನಿಮಗೆ ಸಿಕ್ಕಿದೆ. ಸೊ ಯಾವ ರೀತಿ ಅದನ್ನು ಯೂಟಿಲೈಸ್ ಮಾಡ್ಕೊತೀರಾ ಸರ್? ಇವಾಗ ಹೋರಾಟಗಳಾಗ್ಬೋದು, ತಾವು ಹೋರಾಟಕ್ಕೆ ಹೋದಾಗ ತಮ್ಮ ಮೇನ್ ಅಜೆಂಡಾ ಏನು ಸರ್? ಅದು ನ್ಯಾಯಬದ್ಧವಾಗಿರಬೇಕಾ, ಯಾವ ರೀತಿ ಸರ್?
ಮೊದಲನೇದಾಗಿ ನಾವು ಕೂಲಂಕುಷವಾಗಿ ಯೋಚನೆ ಮಾಡ್ತೀವಿ, ಇಲ್ಲಿ ಯಾರ್ದು ತಪ್ಪಿದೆ, ಇಲ್ಲಿ ಯಾರ್ದು ಸರಿ ಇದೆ ಅಂತ.
ಹ್ಞೂ ಹ್ಞೂ ಹ್ಞೂ
ನಾವು ಸರಿ ದಾರಿಲೇ ಹೋಗೋಕ್ಕೆ ಪ್ರಯತ್ನ ಪಡ್ತೀವಿ.
ಓಕೆ.
ನಾವು ಕನ್ನಡದ ಬಗ್ಗೆ ಯಾಕೆ ಹೋರಾಟ ಮಾಡ್ತೀವಿ ಅಂದರೆ ಆಂಧ್ರ ಆಗಿರ್ಬೋದು, ತಮಿಳ್ನಾಡು ಆಗಿರ್ಬೋದು, ಕೇರಳ ಆಗಿರ್ಬೋದು, ಮಹಾರಾಷ್ಟ್ರ, ಗುಜರಾತ್, ಅಸ್ಸಾಂ, ಎಲ್ಲಿಂದಲಾರು ಬರಲಿ, ಯಾರೇ ಬಂದ್ರೂ ಏನಂತೀವಿ ನಾವು, ನಮ್ಮ ತಮ್ಮ, ಅಣ್ಣ, ಈ ಥರ ನಾವು ಒಂದು ಸೋದರ ಮನೋಭಾವದಿಂದ ನಾವು ನೋಡ್ತೀವಿ ಪ್ರತಿಯೊಬ್ಬರನ್ನ.
ಹ್ಞೂ ಹ್ಞೂ
ಆದರೆ ಅಲ್ಲಿಂದ ಬಂದಿರತಕ್ಕಂಥವ್ರು ಇಲ್ಲಿ ತಮಿಳರಾಗಿರ್ಬೋದು, ಆಂಧ್ರದವರಾಗಿರ್ಬೋದು, ಅವರೇ ಬೇರೆ ಒಂದು ಸಪ್ರೇಟ್ ಅನ್ನೋ ಥರ ತೋರಿಸ್ತಾ ಇದ್ದಾರೆ. ಈ ದಿನಗಳಲ್ಲಿ ಏನಾಗಿದೆ ಅಂದರೆ, ಇವಾಗ ಮೊನ್ನೆನೇ ಒಂದು ಹೋರಾಟ ಮಾಡ್ದು ಈ ಟ್ಯಾನಿ ರೋಡ್ಗೆ ಹೋದಾಗ ಬರೀ ಕನ್ನಡ ಬೋರ್ಡ್ ಇರಲಿಲ್ಲ, ಅಲ್ಲಿ ಫ್ಲೆಕ್ಸ್ ಹಾಕಿರೋದ್ರಲ್ಲಿ ತಮಿಳಲ್ಲೆಲ್ಲ ಬರ್ದಿದ್ರು.
ಓಕೆ. ಹ್ಞೂ ಓಕೆ.
ಇದು ಮೂಲ ಏನು ಅಂದರೆ, ಈ ರಾಜಕಾರಣಿಗಳು ಒಂದು ಒತ್ತಡ ತರ್ತಾ ಇದ್ದಾರೆ.
ಹ್ಞೂ
ನಾವು ತಮಿಳರು, ಅವ್ರು ಕನ್ನಡದವರು ಅಂತ ಭೇದ ಭಾವ ಮನೋಭಾವ ತೋರ್ತಿದ್ದಾರೆ. ಹಾಗಾಗಿ ಅವ್ರ ಹತ್ರ ನಾವು ಮಾತಾಡ್ದು, ನೋಡಿ ಸರ್, ನೀವು ಅಲ್ಲಿಂದ ಕರ್ಸಿದ್ದೀರಾ, ನೀವು ತಮಿಳರಿದ್ದೀರಾ, ಎಲ್ಲರೂ ಇದ್ದೀರಾ, ದಯವಿಟ್ಟು ನೀವು ಕನ್ನಡನ ಒಂದು ಆ್ಯಡ್ ಮಾಡಿ. ಅಲ್ಲಿ ಏನೇ ಒಂದು ನೀವು ಅಡ್ವರ್ಟೈಸ್ಮೆಂಟ್ ಆಗಿರ್ಬೋದು, ಒಂದು ಫ್ಲೆಕ್ಸ್ ಹಾಕಿದ್ರೆ ಅದು ಕನ್ನಡದಲ್ಲಿ ಇರಬೇಕು. ಯಾಕಂದರೆ ನಾವು ನಮ್ಮ ತಮ್ಮ ಇಲ್ಲ ಅಣ್ಣ ಅಂತ ನಾವು ಭಾವಿಸಿರ್ತೀವಿ.
ಹೌದು.
ಇವಾಗ ಅವ್ರನ್ನೇ ಸಪ್ರೇಟು ನೀವು ತಮಿಳರು ಅಂತ ತಳ್ಳಿದ್ರೆ ದೂರಕ್ಕೆ, ಅದು ನಮಗೂ ನೋವಿನ ಸಂಗತಿ. ಹಾಗಾಗಿ ನೀವು ಕನ್ನಡನೇ ಬಳಸಬೇಕು ಅಂತ ನಾವು ಒಂದು ಒತ್ತಡ ತಂದು ಪ್ರತಿಯೊಂದು ಹೋರಾಟದಲ್ಲೂ ಅಷ್ಟೇ ನಮ್ಮ ಕನ್ನಡಕ್ಕೋಸ್ಕರ ಜೊತೆಗೆ ಕರ್ನಾಟಕದಲ್ಲಿರೋಂಥವ್ರು ಎಲ್ಲರಿಗೋಸ್ಕರ ಹೋರಾಟ ಮಾಡ್ತಾಯಿದ್ದೀವಿ. ದಯವಿಟ್ಟು ಕನ್ನಡ ಬಳಸಿ ಅಂತ ಒಂದು ನನ್ನ ಒಂದು ಅಭಿಯಾನ ಸರ್.
ಓಕೆ, ಸೂಪರ್ ರಘು ಅವರೇ. ಸರ್, ತಮ್ಮ ಕುಟುಂಬದ ಬಗ್ಗೆ ಎರಡು ಮಾತು ಸರ್.
ನಾನು ಹುಟ್ಟಿದ್ದು ಬಂದ್ಬಿಟ್ಟು ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ಸಖರಾಯಪಟ್ಟಣ ಅಂತ ಒಂದು ಕುಗ್ರಾಮ, ಅಲ್ಲಿ ಒಂದು ಸ್ವಾಮಿಕಟ್ಟೆ ಅಂತ ಒಂದು ಹಳ್ಳಿಯಲ್ಲಿ ಹುಟ್ಟಿದ್ದು.
ಹ್ಞೂ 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 ಹ್ಞೂ
ಬೆಳೆದಿದ್ದೆಲ್ಲ ಬೆಂಗಳೂರು. ನಮ್ಮ ತಂದೆಯವ್ರದ್ದು ಮೂಲ ಊರು ಬಂದ್ಬಿಟ್ಟು ತುಮಕೂರು.
ತುಮಕೂರು. ಓಕೆ.
ನಾನು ಬೆಳೆದಿರೋದು ಇಲ್ಲೇ ಆಗಿರೋದ್ರಿಂದ ನನಗೆ ಒಡನಾಟ ಜಾಸ್ತಿ ಆಯಿತು. ಪ್ರತಿಯೊಂದು ಬೆಂಗಳೂರಲ್ಲಿ ಎಲ್ಲ ಏರಿಯಾನೂ ಚೆನ್ನಾಗಿ ಪರಿಚಯ ಇದೆ. ಯಾಕಂದರೆ ಬಾಲ್ಯದಿಂದ ಇಲ್ಲೇ ಬೆಳೆದಿರೋದ್ರಿಂದ ನನ್ನ ಜೊತೆ ಎಲ್ಲ ಒಡನಾಟ ಇಟ್ಕೊಂಡು ಸ್ನೇಹಿತರು ಹೋರಾಟದಲ್ಲಿ ಭಾಗಿಯಾಗಬೇಕು ಅಂತ ಅವರು ಕೇಳ್ಕೊಳೋರು.
ಓಕೆ. ಹ್ಞೂ ಓಕೆ.
ಹಾಗಾಗಿ ಹಂಗೆ ಕನ್ನಡದ ಒಂದು ಹೋರಾಟ ಮಾಡ್ಕೊಂಡು ಹಿಂಗೆ ಬೆಳೀತಾ ಇದ್ದೀನಿ.
ಓಕೆ.
ಎಲ್ಲ ನೀವು ಸಹ ಗುರುತಿಸಿ ಇಲ್ಲಿ ಕರ್ಕೊಂಡು ಬಂದು ಒಂದು 10 ನಿಮಿಷ ಮಾತಾಡೋಕ್ಕೆ ನಮಗೂ ತುಂಬ ಹೆಲ್ಪ್ ಮಾಡ್ತಾಯಿದ್ದೀರಾ.
ಆ ಥರ ಅಂತ ಏನಿಲ್ಲ ಸರ್, ಯಾಕಂದರೆ ನೀವು ಒಂದು ಕನ್ನಡ ಪರ ಸಂಘದಿಂದ ನೀವು ಹೋರಾಟಗಳನ್ನ ನಡ್ಸ್ಕೊಂಡ್ ಬರ್ತಾ ಇದ್ದೀರಾ. ಸೊ ಹಾಗಾಗಿ ನಾವೇನಂದರೆ ಒಬ್ಬೊಬ್ರನ್ನು ಗುರುತಿಸಿ ನಾವು ಒಂದು ಇದು ನಿಮ್ಮ ವಾಹಿನಿಯಾಗಿ ಒಂದು ವೇದಿಕೆಯಾಗಿ ನಾವು ಕೊಡ್ತಾ ಇದ್ದೀವಿ ಅಷ್ಟೇ. ಅದನ್ನು ಬಿಟ್ಟರೆ ನಾವೇನು ದೊಡ್ಡ ಕೆಲಸ ಮಾಡ್ತಾ ಇಲ್ಲ ರಘು ಅವರೇ. ಸರ್, ತಮ್ಮ ಕುಟುಂಬದ ಬಗ್ಗೆ ನೀವು ಬರೀ ತಮ್ಮ ಅಪ್ಪ ಅಮ್ಮನ ಬಗ್ಗೆ ಮಾತಾಡಿದ್ರಿ, ತಮ್ಮ ಕುಟುಂಬದ ಬಗ್ಗೆ, ತಮ್ಮ ವೈಫ್ ಆಗಿರ್ಬೋದು ಮತ್ತು ಎಷ್ಟು ಜನ ಮಕ್ಕಳು, ಅವ್ರೇನು ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮ ವೀಕ್ಷಕರು ತಿಳಿಸ್ಕೊಡಿ ಸರ್.
ಓಕೆ. ನಮ್ಮ ಮನೆ ಬಂದ್ಬಿಟ್ಟು ಒಂದು ಚಿಕ್ಕ ಕುಟುಂಬ. ನಮ್ಮ ತಂದೆ ಇಲ್ಲ ಇವಾಗ, 5 ವರ್ಷ ಆಯಿತು ತೀರೋಗಿ. ನಮ್ಮ ತಾಯಿ ಇದ್ದಾರೆ, ನಮ್ಮ ಮಿಸ್ಸಸ್ಸು, ನನ್ನ 2 ಮುದ್ದಾದ ಮಕ್ಕಳಿದ್ದಾವೆ. ಚಿಕ್ಕದಾದ್ರೂ ಸುಖ ಸಂಸಾರದಲ್ಲಿ ಯಾವುದೇ ಕೊರತೆ ಇಲ್ಲ, ನೆಮ್ಮದಿಯಾಗಿದ್ದೀವಿ. ಹಣಕಾಸಲ್ಲಿ ಬಡತನ ಇರ್ಬೋದು, ಆದರೆ ಪ್ರೀತಿ ವಾತ್ಸಲ್ಯದಲ್ಲಿ ಯಾವತ್ತಿಗೂ ನಾವು ಬಡವರಲ್ಲ, ಶ್ರೀಮಂತರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸೂಪರ್.
ಯಾಕಂದರೆ ಇವತ್ತು ಕೋಟಿಗಟ್ಟಲೆ ದುಡ್ಡು ಇಟ್ಕೊಂಡಿದ್ದಾರೆ, ಅವ್ರಿಗೆ ಆ ಕಡೆ ಹೋದ್ರೂ ಆಗಲ್ಲ, ಈ ಕಡೆನೂ ಹೋದ್ರೂ ಆಗಲ್ಲ, ಕಾಲೆಳೆಯರೇ ಇರ್ತಾರೆ. ಆದರೆ ನಾವೆಲ್ಲೇ ಹೋದ್ರೂ ನೂರಾರು ಜನ ಸೇರ್ತಾರೆ, ಸಾವಿರಾರು ಜನ ಮೆಚ್ಚುತ್ತಾರೆ, ಮಾತಾಡ್ತಾರೆ. ಅದೇ ಸಾಕು ಲೈಫಲ್ಲಿ, ಇನ್ನೇನು ಬೇಕಾಗಿಲ್ಲ ಅಂತ ನನ್ನ ಒಂದು ಮನೋಭಾವನೆ. ನಮಗೇನು ಅಂದರೆ ಬದುಕಕ್ಕೋಸ್ಕರ ದುಡ್ಡು ಬೇಕು, ದುಡ್ಡಿಗೋಸ್ಕರ ಯಾವತ್ತೂ ಬದುಕಬಾರ್ದು ಅಂತ ನನ್ನ ಒಂದು ಧ್ಯೇಯ.
ಅದೇ ರೀತಿನೇ ನಾನು ಬದುಕಬೇಕು ಅಂತ ಅಂದ್ಕೊಂಡಿದ್ದೀನಿ.
ಸೂಪರ್ ರಘು ಅವರೇ. ರಘು ಅವರೇ, ನಮ್ಮ ಮುಖ್ಯ ಅತಿಥಿಗಳನ್ನ ನಾನು ಕೇಳೋದು ಒಂದೇ ಒಂದು ಪ್ರಶ್ನೆ. ಪ್ರತಿದಿನ ಪ್ರತಿ ಕ್ಷಣ ನಮ್ಮೆಲ್ಲರ ಜೀವನ ಅದೆಷ್ಟೋ ಅನುಭವಗಳ ಸಮ್ಮಿಲನ. ಅಂತಹ ಆ ಅದ್ಭುತ ಅನುಭವಗಳು ನಿಮ್ಮ ಜೀವನದಲ್ಲಿ ನಡೆದಿರುವ ನಿಮಗೆ ವಿಶೇಷ ಅನಿಸುವ ಯಾವ್ದಾದ್ರು ಅನುಭವ ನಮಗೆ ಮತ್ತು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ರಘು ಅವರೇ.
ನನ್ನ ಜೀವನದಲ್ಲಿ ತುಂಬ ದುಃಖನೂ ಅನುಭವಿಸ್ತಿದ್ದೀನಿ, ಖುಷಿನೂ ಅನುಭವಿಸ್ತಿದ್ದೀನಿ. ಆದರೆ ದುಃಖ ಸಂಗತಿ ಮಾತ್ರ ಮರೆಯೋಕ್ಕೋಗಲ್ಲ. ಖುಷಿ ಯಾರಾದರೂ ಒಬ್ರು ಕೊಡ್ತಾರೆ, ಆದರೆ ದುಃಖನ ಎಲ್ಲರ ಕೈಲೂ ತುಂಬ್ಸೋಕ್ಕಾಗಲ್ಲ. ನಮ್ಮ ತಂದೆ ಒಂದು ಕ್ಯಾನ್ಸರಿಂದ ತೀರೋದ್ರು. ಲಾಸ್ಟು ಒಂದು 5 ವರ್ಷ ಆಯಿತು ತೀರೋಗಿ. ಲಾಸ್ಟು ಏನಿದೆ ಆ ಸ್ಟೇಜು ಕ್ಯಾನ್ಸರಲ್ಲಿ ಆಸ್ಪತ್ರೆಯಲ್ಲಿ ಮಲಗಿದ್ರು. ನಮ್ಮಮ್ಮ ನಮ್ಮಕ್ಕ ಎಲ್ಲ ಆಚೆ ಹೋಗಿದ್ರು. ಆ ಒಂದು ಟೈಮಲ್ಲಿ ನನ್ನನ್ನು ಕರೆದ್ರು, ಹಿಂಗೆ ಭುಜ ತೊಟ್ಟು ಹೇಳಿದ್ರು ಒಂದು ಮಾತು, ನೀನು ಖುಷಿ ಖುಷಿಯಾಗಿ ಯಾವಾಗೂ ಇರ್ತಾಯಿದ್ದೆ. ಫಸ್ಟು ನನ್ನ ಒಂದು ಜೀವನದಲ್ಲಿ ಹತ್ತಿದ್ದೀನಿ ಅಂದರೆ ಅವತ್ತೇ ನಾನು ತುಂಬ ಹತ್ಬಿಟ್ಟಿದ್ದೀನಿ. ನನಗೇನು ಅಂದರೆ ನಾಳೆಯಿಂದ ನಮ್ಮ ತಂದೆ ಇರಲ್ಲ ಅನ್ನೋದೇ ಒಂದು ಯೋಚನೆ ಬಂದ್ಬಿಡ್ತು. ಏನು ಮಾಡಬೇಕು, ನನ್ನ ಜೀವನನೇ ಒಂಥರ ಏನು ಕಾಣಿಸಿಲ್ಲ, ಕತ್ಲಲ್ಲಿ ಮುಳುಗೋದಂಗೆ ಆಗೋಗ್ಬಿಟ್ಟಿತ್ತು.
ಕ್ವಶನ್ ಮಾರ್ಕ್ ನಿಮ್ಗೆ.
ಕ್ವಶನ್ ಮಾರ್ಕ್, ಏನು ಮಾಡಬೇಕು ಏನು ಮಾಡಬೇಕು ಅಂತ. ನಮ್ಮ ತಂದೆ ಒಂದು 3 ಎಕರೆ ಜಮೀನು ತೆಗ್ದಿದ್ರು, ಅದು ಹೊರಟೋಗಿತ್ತು. ಅದ್ರದ್ದು ಬೇರೆ ಅವ್ರಿಗೆ ಯೋಚನೆ ಇತ್ತು, ನನ್ನ ಮಗುಗೆ ಏನೂ ಮಾಡಿಲ್ಲಲ್ಲ, ಒಂದು ಇರೋಕೆ ಒಂದು ಸ್ವಂತ ಮನೆ ಮಾಡಿಲ್ಲಲ್ಲ, ಹಂಗೆ ಹಿಂಗೆ ಅಂತ. ನಾನು ಹೇಳ್ದೆ, ಅಪ್ಪ ಇವತ್ತೆಲ್ಲ ನಾನು ಗ್ಯಾರಂಟಿ ಬೆಳೆದೇ ಬೆಳಿತೀನಿ, ಕೊಟ್ಟೆ ಕೊಡ್ತಾನೆ ಆ ಭಗವಂತ, ಯಾರು ಕೊಡ್ತಾರೋ ಬಿಡ್ತಾರೋ ಹಾಗೆ ಆಗ್ತೀನಿ ನಾನು ಶ್ರೀಮಂತ, ನೀನೇನು ಯೋಚನೆ ಮಾಡ್ಬೇಡಪ್ಪ, ಯಾಕಂದರೆ ಹುಟ್ಟಿದ ಮೇಲೆ ಪ್ರತಿಯೊಬ್ಬರು ಸಾಯಲೇಬೇಕು, ನೀನು ಸ್ವಲ್ಪ ಬೇಗ ಹೋಗ್ತಾ ಇದೀಯಾ, ಖುಷಿಯಾಗಿರೋ, ನಾನು ನೀನು ಸತ್ತೋದೆ ಅಂತ ಏನು ಯೋಚನೆ ಮಾಡಬೇಡ, ನನ್ನ ಮನಸ್ಸಲ್ಲಿ ನೀನು ಯಾವತ್ತಿಗೂ ಇರ್ತೀಯ, ನೀನೇನು ಹೇಳಿರ್ತೀಯ ಅಪ್ಪ ಅದನ್ನ ನಾನು ಪಾಲಿಸೇ ಪಾಲಿಸ್ತೀನಿ, ನ್ಯಾಯ ನೀತಿ ಧರ್ಮದಲ್ಲೇ ಹೋಗ್ತೀನಿ ಅಂತ ಅವತ್ತಿನ ದಿವಸ ಹೇಳಿದೆ. ನಮ್ಮಪ್ಪ ಸಾಯೋ ಟೈಮಲ್ಲೂ ನಗಾಡ್ಕೊಂಡು ಏನೋ ನಿನಗಿಂತ ಧೈರ್ಯ ಅಂತ ಭುಜ ತೊಟ್ಟಿರೋ ಅದು ಆ ಒಂದು ಘಟನೆನ ಇವತ್ತಿಗೂ ಮರೆಯೋಕ್ಕಾಗ್ತಾಯಿಲ್ಲ.
ಓಕೆ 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 ರಘು ಅವರೇ, ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಜೊತೆ ಇವತ್ತು ಕನ್ನಡದ ರಘು ಅವರು ಮಾತಾಡಿದ್ರು, ಅವರ ಮನದಾಳದ ಮಾತುಗಳನ್ನ ಮಾತಾಡಿದ್ರು. ಹಾಗೇನೆ ಅವರು ಅವ್ರ ಅಪ್ಪನ ಬಗ್ಗೆ ಮಾತಾಡಿದ್ರು, ಅವ್ರ ಕುಟುಂಬದ ಬಗ್ಗೆ ಮಾತಾಡಿದ್ರು. ಸೊ ಇನ್ನೂ ಹಲವಾರು ಮುಖ್ಯ ಅತಿಥಿಗಳನ್ನ ನಾನು ನಿಮ್ಮ ಮುಂದೆ ವ್ಯಕ್ತಪಡಿಸ್ತಾನೆ ಇರ್ತೀನಿ. ಸೊ ನಮ್ಮ ಯೂಟ್ಯೂಬ್ ಚಾನಲ್ ಆಗಿರುವಂತಹ ಇದು ನಿಮ್ಮ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತ ಸೈನಿಂಗ್ ಆಫ್ ಫ್ರಮ್ ನಿಮ್ಮ ಪ್ರೀತಿಯ ಹುಡುಗ ಕಿಶೋರ್.